ಇದು
ಹಾಂ.
ರಸಲ್ ವೈಪರ್ ಸ್ನೇಕ್ ಅಂತ ಕರೀತಾರಪ್ಪ ಇದಕ್ಕೆ.
ಯಾವ್ದನ?
ಕೊಳಕ ಮಂಡಲ ಹಾವು ಅಂತ ಕರೀತಾರೆ ಈ ಕನ್ನಡದೊಳಗೆ.
ಹಾಂ ಹಾಂ, ಕೊಳಕೊಂಡನ ಇದು.
ಈ ಶೂ ಅದು ಬಿಟ್ಟಿರಲ್ಲ, ಡೋರ್ ಓಪನ್ ಇರ್ತೈತೆ ನಿಮ್ದು?
ಹಾಂ ಹಾಂ, ವಾರ ಒಮ್ಮೆ ಅಷ್ಟೇ.
ಭಾಳ ಸೇಫ್ಟಿ. ಯಾರಿಗೇನು ಮಾಡಿಲ್ಲಲ್ಲ?
ಹಾಂ ಹಾಂ, ಏನು ಮಾಡಿಲ್ಲ ನಾನು.
ಏನು ಪುಣ್ಯ ನೋಡಪ್ಪ, ಯಾಕಂದ್ರೆ ಹಾವಿನೊಳಗೆ ಡೇಂಜರ್ ಹಾವು ಇದು.
ಹಾಂ.
ಒಂದು ಡಬ್ಬಿ ಐತೆ.
ಡಬ್ಬಿ ಏನು ಸಪ್ತ ಭಾಳ ಕೆಟ್ಟ ಬಂದ್ರ ಮಧ್ಯಾಹ್ನದ ಅವಾಗಿನ ತೋಟದಾಗ ಅಷ್ಟು ಲಕ್ಷ ಹೋಗಿರೋದು ಮ್ಯಾಗ.
ಹ್ಞೂ. ಎಲ್ಲಪ್ಪಿ ಭಾಳ ಸೇಫ್ಟಿಯಿಂದ ಇರ್ಬೇಕಾಕೈತಿ, ಯಾಕಂದ್ರೆ
ಅಣ್ಣ ಇದಿರ್ಲಿ.
ಹಾಂ ಕೊಡು. ವಿಡಿಯೋ ಆನ್ ಐತೆ. ಯಾರಿಗೆ ಏನು ಮಾಡಿಲ್ಲಲ್ಲ?
ಹಾಂ, ಯಾರಿಗೇನು ಮಾಡಿಲ್ಲ ಅಣ್ಣ.
ಒಂಚೂರು ಓ ಇದೇನೈತಲ್ಲ ಮೂಮೆಂಟ್, ಇದು ಕಡಿದ ಅರ್ಥ ಸಿಗ್ನಲ್.
ಹಾಂ ಹಾಂ.
ಮುಚ್ಚಪ್ಪಿ. ಇದು ಕಡಿಕಿಂತ ಮುಂಚೆ ಸಿಗ್ನಲ್ ಕೊಡ್ತೈತಪ್ಪಿ. ಏನು ಹೊದರತ್ತಲ್ಲ ಸೌಂಡ್, ಅದರದ್ದು ಕಡಿಕಿಂತ ಮುಂಚೆ ಸೌಂಡ್ ಮಾಡ್ತೈತಿ ಹಿಂಗೆ.
ಹಾಂ ಹಾಂ.
ಹಾಂ, ಹೆಲೋ ಎಲ್ಲರಿಗೂ ನಮಸ್ಕಾರ ರೀ. ಏನಪ್ಪ ವಿಷಯ ಅಂತಂದ್ರೆ, ಈಗ ವಿಡಿಯೋ ನೋಡಿದ್ರಲ್ಲ, ದಯವಿಟ್ಟು ಪದೇ ಅಷ್ಟು ವಿಡಿಯೋ ಒಳಗೆ ನಾ ಹೇಳೇನ ನಿಮ್ಗೆ ಸೇಫ್ಟಿಯಾಗಿರಿ ಅಂತೇಳಿ. ದಯಮಾಡಿ ಶೂಗಳು ಬಿಡೋ ಹೊತ್ನ್ಯಾಗ ಒಟ್ಟು ಕಂಪಲ್ಸರಿ ಚಪ್ಪಲಿ ಏನು ಸ್ಟ್ಯಾಂಡ್ ಐತಲ್ಲ ಅದನ್ನು ಚೆಕ್ ಮಾಡಿರಿ, ಅಥವಾ ಒಳಗೆ ಬಿಡುವಂಗಿದ್ರೆ ಒಳಗೆ ಬಿಡ್ರಿ. ಯಾಕಂದ್ರೆ ನೋಡ್ರಿ, ಎಂಥ ಸಂದರ್ಭದೊಳಗೆ ಎಂಥ ಪೊಸಿಷನ್ ಒಳಗೆ ಬಂದು ಕುಂತಿತ್ತು ಹಾವು ಅಂತೇಳಿ ವಿಡಿಯೋ ನೋಡಿದ್ರಿ ಇಷ್ಟೊತ್ತನ ನೀವು. ಎಂಥ ಕಡಿ ಅಂಥ ಪೊಸಿಷನ್ ಒಳಗೆ ಬಂದು ಕುಂತಿತ್ತು. ದಯಮಾಡಿ ಸೇಫ್ಟಿಯಿಂದ ಇರ್ರಿ. ಅಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ ರೀ. Thank you.